Congress ಈ ಸಲ ದೆಹಲಿಯಲ್ಲಿ one percent of the Muslim vote ತಗೊಂಡ್ರು ಕೂಡ ಪವಾಡ ಅದು. ಮುಸ್ಲಿಂ ವೋಟ್ ಒಡೆಯೋದಿಲ್ಲ.
ಅಲ್ಲಲ್ಲ,
BJP ಯನ್ನು ಸೋಲಿಸುವ ಕ್ಷಮತೆ ಯಾರಿಗಿರುತ್ತೋ ಮುಸ್ಲಿಮರು ಅವ್ರಿಗೆ ವೋಟ್ ಹಾಕ್ತಾರೆ.
ಅದು
Congress ಗೆ ಆ ಕ್ಷಮತೆ ಬಂದಾಗ Congress ನವ್ರು ತಗೋತಾರೆ ಆ ಓಟ್ಗಳನ್ನು. ಸದ್ಯಕ್ಕೆ ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ಆ ಶಕ್ತಿ ಇರೋದು, ಆ ತಾಕತ್ತಿರೋದು, ಆಮ್ ಆದ್ಮಿ ಪಾರ್ಟಿಯವ್ರು ತಗೋತಾರೆ ಆ ಓಟ್ಗಳನ್ನು.
ಡೆಫಿನೆಟ್ ಆಗಿ ನನ್ನ ಅನಾಲಿಸಿಸ್ ನಾನು ಹೇಳ್ತಾ ಇದ್ದೀನಿ. ಅದು ಯಾಕೆ ನಮ್ಗೆ ಅನ್ಸಿದ್ದದು ಯಾವ ಇದ್ರೊಳಗಡೆಗೆ ಆಯ್ತು, ಯಾಕೆ ಯಾಕೆ ರಾಹುಲ್ ಗಾಂಧಿ ಅವರು ಆ ಯಾಕೆ ರಾಹುಲ್ ಗಾಂಧಿ ಅವರು ಸೀಲಂಪುರಿಂದನೇ ಶುರು ಮಾಡಿದ್ರು?
ಅಲ್ಲ, ನಾನು ಸತ್ಯ ಹೇಳ್ತಾ ಇದ್ದೀನಿ, ನೀವು ಅನ್ಸಿದ್ದು ಹೇಳ್ತಾ ಇದ್ರೆ ನಾನು ಸತ್ಯ ಹೇಳ್ತಿದ್ದೀನಿ.
ಯಾವ ಸೀಲಂಪುರಲ್ಲಿ ಐವತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಮುಸ್ಲಿಂ ಓಟ್ಗಳಿದೆ, ಯಾವುದು ಏನು ದಿಲ್ಲಿ ದಂಗೆ ಒಳಗಡೆ ಹೃದಯ ಭಾಗ ಆಗಿತ್ತು, ಯಾಕೆ ಅಲ್ಲಿಂದನೇ ಸ್ಟಾರ್ಟ್ ಮಾಡಿದ್ರು? ಇವ್ರು ಯಾರು ಪ್ರಿಯಾಂಕಾ ಗಾಂಧಿ ಅವರು ಯಾಕೆ ಅದೇ ಕಾನ್ಸಂಟ್ರೇಟ್ ಮಾಡ್ಕೊಂಡು ಆ ಏರಿಯಾಗಳಲ್ಲೇ ಓಡಾಡಿದ್ರು ಅಂತ ಹೇಳಿದ್ರೆ ಇದ್ರ ಹಿಂದೆ ಸ್ಟ್ರಾಟಜಿ ಇದೆ. ಅಕಸ್ಮಾತ್ ಅದು ವರ್ಕ್ ಆಗಿದ್ರೆ ಅದು Congress ಪುಣ್ಯ.
ಓಕೆ.
ಇನ್ನೊಂದು ಫ್ರೀ ಬೀಸ್ಗಳ ವಿಚಾರದಲ್ಲಿ ಏನು ನಾವು ಫ್ರೀ ಬೀಸ್ ಕೊಟ್ಬಿಟ್ಟಿದೀವಿ, ಜನ ಎಲ್ಲ ಖುಷಿಯಾಗಿದ್ದಾರೆ ಅಂತ ಹೇಳಿದ್ರಲ್ಲ, ಪ್ರವೇಶ್ ವರ್ಮ ಅವರು ಒಂದು ಮಾತಾಡಿದ್ರು. ನಮ್ಮ ಎರಡು ಬಾರಿ ಸಂಸದರಾಗಿದ್ದವರು, ಈಗ ಅರವಿಂದ್ ಕೇಜ್ರಿವಾಲ್ ಮೇಲೆ ನ್ಯೂ ಡೆಲ್ಲಿಯಲ್ಲಿ ನಿಂತಿರ್ತಕ್ಕಂಥ ಕ್ಯಾಂಡಿಡೇಟು ಸಾಯಿ ಸಿಂಗ್ ವರ್ಮ ಅವ್ರ ಮಗ, ಇವರೊಂದು ಮಾತಾಡಿದ್ರು, ಯಾರ್ಯಾರಿಗೆ ಇಲ್ಲಿವರೆಗೂ ಈ ಹತ್ತು ವರ್ಷದೊಳಗಡೆಗೆ ನಿಮಗೆ ಉಚಿತವಾಗಿ ನಿಮಗೆ ಝೀರೋ ಬಿಲ್ ಬರ್ತಾ ಇದೆ ಕರೆಂಟ್ ಬಿಲ್ಲು, ಅವರೆಲ್ಲರೂ ಆಮ್ ಆದ್ಮಿ ಪಾರ್ಟಿಗೆ ಓಟ್ ಹಾಕಿ, ಯಾರಿಗೆ ಬರ್ತಿಲ್ಲ ಅವರು BJP ಓಟ್ ಹಾಕಿ ಅಂತ ಹೇಳಿದ್ರು.
ಹ್ಞೂ
ಅದಾದ್ಮೇಲೆ ಮಿಕ್ಕಿದ ಲೀಡರ್ಗಳು ಸ್ಟಾರ್ಟ್ ಮಾಡಿದ್ರು, ಯಾರ್ಯಾರಿಗೆ ಫ್ರೀ ಮೊಹಲ್ಲಾ ಕ್ಲಿನಿಕ್ ಒಳಗಡೆಗೆ ನಿಮಗೆ ಉಚಿತವಾಗಿ ಸಿಕ್ಕಿದೆ ನೀವೆಲ್ಲ ಆಮ್ ಆದ್ಮಿ ಪಾರ್ಟಿಗೆ ಹಾಕಿ, ಆಗದೇ ಇರೋರು BJP ಗೆ ಹಾಕಿ ಅಂತ ಹೇಳಿ.
ಓಕೆ. ಹ್ಞೂ
ಇದು ಯಾಕೆ ಅಂತ ಹೇಳಿದ್ರೆ ಎಷ್ಟು ಜನಕ್ಕೆ ಆಲ್ಮೋಸ್ಟ್ ಒಂದು thirty to thirty five percent ಜನಕ್ಕೆ ಸಿಗ್ತಲೇ ಬಂದಿರಲಿಲ್ಲ. ಇದು ತುಂಬ ಘೋಟಾಲೆಗಳು ನಡ್ಕೊಂಡಿದ್ರು.
ಓಕೆ.
ಅದ್ರ ಜೊತೆಗೆ ಏನು ಇದ್ರೊಳಗಡೆಗೆ ಟ್ಯಾಂಕರ್ ಮಾಫಿಯಾ ಬಂತಲ್ಲ, ಪ್ರತಿಯೊಬ್ಬ ಮನೆಯವರು ಅನುಭವಿಸಿದ್ದು ಸರ್ ಅಜಿತ್ ಅವರು ಇದನ್ನ. ಆ ಟ್ಯಾಂಕರ್ ಮಾಫಿಯಾಗಳಿಗೆ ಮೂರು ಸಾವಿರ ನಾಲ್ಕು ಸಾವಿರ ಒಂದು ಟ್ಯಾಂಕರ್ಗೆ ಕೊಟ್ಟು ಹೊಡ್ಸ್ಕೋಬೇಕಾಗಿತ್ತು. ನಲ್ಲಿಗಳಿಲ್ಲ, ಶೌಚಾಲಯಗಳಿಲ್ಲ, ಇವ್ರು ಯಾವ್ಯಾವ್ದು ಹೇಳ್ಕೊಂಬಂದ್ರು ಯಾವುದೂ ಇಲ್ಲ, ರಸ್ತೆಗಳಿಲ್ಲ. ಇದ್ರ ಜೊತೆಗೆ ಫ್ರೀ ಬಿ ಒಳಗಡೆಗೆ ಇನ್ನೊಂದೇನು ದೊಡ್ಡ ಇದಾಯಿತು ಅಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಪಂಜಾಬಲ್ಲಿ ಇವ್ರು ಘೋಷಣೆ ಮಾಡಿದ್ರು, ಪ್ರತಿ ಹದಿನೆಂಟು ವರ್ಷ ತುಂಬಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳಿಗೆ ನಾವು ಸಾವಿರ ರೂಪಾಯಿ ಕೊಡ್ತೀವಿ ಅಂತೇಳಿ ಮೂರು ವರ್ಷ ಆಗ್ತಾ ಬಂತು, ಇಲ್ಲಿವರೆಗೂ ಒಂದು ರೂಪಾಯಿ ಕೊಟ್ಟಿಲ್ಲ. ಅಲ್ಲಿನ ಪಂಜಾಬ್ ಪಂಜಾಬ್ ಇದಕ್ಕೆ ಅಟ್ಯಾಚ್ ಆಗಿರ್ತಕ್ಕಂಥದ್ದು. ಯಾಕೆ ಭಾವನೆಗಳು ಬದಲಾಗ್ತವೆ ಅಂತ ಹೇಳಿದ್ರೆ, ಪಕ್ಕದಲ್ಲಿ ತಗೊಂಡು ಇಲ್ಲಿ ಬಂದು ಕೇಜ್ರಿವಾಲ್ ಮನೆ ಮುಂದೆ ಅಥವಾ ಅತಿಶಿ ಅವ್ರ ಮನೆ ಮುಂದೆ ಇದು ಮಾಡಬೇಕಾಯ್ತು. ಇವತ್ತು ಹೇಳ್ತಾರೆ ನಾವಿಲ್ಲಿ ಎರಡ್ ಸಾವಿರದ ನೂರು ರೂಪಾಯಿ ಕೊಡ್ತೀವಿ ಅಂತೇಳಿ, ಅಲ್ಲಿ ಸಾವಿರ ರೂಪಾಯಿ ಕೊಡೋಕೆ ಇಲ್ಲಿವರೆಗೂ ಆಗಿಲ್ಲ. ಆದ್ರೆ BJP ಯಾವ ಯಾವ ವಿಚಾರ, ಪ್ಲೀಸ್ ಸರ್ ಯಾಕೆ ಡಿಸ್ಟರ್ಬ್ ಮಾಡ್ತೀರಾ ಸರ್?
ನೀವು ಕೊಟ್ಟಿದ್ದೀರಾ ಯಾವ ಸ್ಟೇಟ್ ಒಳಗೆ? ನೀವು ಅಲ್ಲ, ನೀವು ಸುಳ್ಳು ಹೇಳ್ತೀರಲ್ರಿ, ನೀವು ಹೇಳೋದಕ್ಕೆ ನೈತಿಕತೆ
ನಿಮ್ ವಿಚಾರ ಬಿಡಿ ಸರ್, ನೀವು ಕೊಟ್ಟಿದ್ದೀರಾ
ಅಲ್ಲಲ್ಲ, ಅಶ
ಇರಬೇಕು.
ಪಂಜಾಬಲ್ಲಿ?
ಅಶೋಕ್ ಅವರೇ, ಅಶೋಕ್ ಅವರೇ, ನಿಮ್ಮ ನಿಮ್ಮ ಸಮಯದಲ್ಲಿ ನೀವು ಮಾತಾಡಿ.
ನಿಮ್ದೇ ಗೌರ್ಮೆಂಟ್ ಹಲವಾರು ಕಡೆ ಇದೆ, ನಿಮ್ ಫ್ರೀ ಸರ್ವಿಸ್ಗಳು ಎಲ್ಲಾರು ಕೊಟ್ಟಿದ್ದೀರಾ ನೀವು?
ಅಶೋಕ್ ಅವರೇ, ನಿಮ್ಮ ನಿಮ್ಮ ಸಮಯದಲ್ಲಿ ನೀವು ಮಾತಾಡಿ, ಅದೇ ಡೆಕೋರಮ್ ಅಷ್ಟೇ. ಎಸ್,
ಎಸ್, ಇದಾದ್ಮೇಲೆ ಜಾಟ್ ವೋಟ್ ವಿಚಾರದಲ್ಲಿ ಇನ್ನು ಎಲೆಕ್ಷನ್ ಹದಿನೈದು ದಿವಸಕ್ಕೆ ಇರ್ಬೇಕಾದ್ರೆ ಹೇಳ್ತಾರೆ ಅರವಿಂದ್ ಕೇಜ್ರಿವಾಲ್ ಅವರು, ಜಾಟ್ ಅವರಿಗೆ ಕೇಂದ್ರ ಸರ್ಕಾರ ರಿಸರ್ವೇಷನ್ ಕೊಡಬೇಕು ಅಂತ ಹೇಳಿ. ಇಷ್ಟು ವರ್ಷ ನಿಮಗೆ ಜ್ಞಾಪಕ ಬರಲಿಲ್ವಾ? ನೋಡಿ, ಅಶೋಕ್ ಗೆಹ್ಲೋಟ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ರಾಜಸ್ಥಾನದಲ್ಲಿ, ವಾಜಪೇಯಿ ಅವರು ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಇಲ್ಲಿಂದ ಸ್ಟೇಟ್ ಇಂದ ರೆಸಲ್ಯೂಷನ್ ಮಾಡಿ ಕಳ್ಸಿದ್ರು ಅಲ್ಲಿಗೆ ಜಾಟಿಗೆ ರಿಸರ್ವೇಷನ್ ಕೊಡಿ ಅಂತೇಳಿ. ಆಗ ವಾಜಪೇಯಿ ಅವರು ಕೊಟ್ಟರು. ನೀವು ಹತ್ತು ವರ್ಷದಿಂದ ನೀವು ಇದ್ದೀರಲ್ಲ, ಇಷ್ಟು ವರ್ಷ ನಿಮಗೆ ಸ್ಟೇಟ್ ಅಲ್ಲಿ ಒಂದು ರಿಸರ್ವೇಷನ್ ಒಂದು ಇದನ್ನ ಮಾಡಿ ಕಳಿಸ್ಬೇಕು ಅಂತ ನಿಮಗೆ ಗೊತ್ತಾಗ್ಲೇ ಇಲ್ಲ. ಹದಿನೈದು ದಿವಸ ಇದ್ದಾಗ ಯಾಕೆ ಪ್ರವೇಶ ಮಹಲ್ ಬಂದಾಗ ಒಬ್ಬ ಜಾಟ್ ಲೀಡರ್ ನಿಮ್ಮ ಕ್ಷೇತ್ರಕ್ಕೆ ಬಂದಾಗ ನೀವಲ್ಲಿ ಸೋಲ್ತೀರಿ ಅಂತ ಭಯ ಶುರುವಾದಾಗ ನಿಮ್ಗೆ ಈಗಾಗಲೇ ಜಾಟಿನ ವಿಚಾರಗಳು ಜ್ಞಾಪಕ ಬರ್ತದೆ. ಇದಾದ್ಮೇಲೆ ಯಮುನಾ ವಿಚಾರದೊಳಗಡೆಗೆ ನೀವೇ ಹೇಳಿದ್ರಿ ಮುಂದಿನ ಸರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಮುನಾದೊಳಗಡೆಗೆ ಮುಳುಗೋಷ್ಟು ಕ್ಲೀನ್ ಆಗಿಲ್ಲ ಅಂತ ಹೇಳಿದ್ರೆ ನೀವ್ಯಾರು ಓಟ್ ಹಾಕ್ಬೇಡಿ ಅಂತೇಳಿ. ಯಾಕೆ ಓಟ್ ಕೇಳ್ತಾ ಇದ್ದೀರಾ ನೀವು? ನೀವೇ ಹೇಳಿದ್ರಿ ತಾನೆ ಕ್ಲೀನ್ ಮಾಡ್ತೀವಿ ಅಂತೇಳಿ. ರಸ್ತೆಗಳು ಗುಂಡಿಗಳಲ್ಲಿ ತುಂಬು ತುಂಬು ತುರುಗಾಡ್ತಿರ್ತಕ್ಕಂಥ ರಸ್ತೆಗಳು ರಸ್ತೆಗಳು ಸರಿ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ.
ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಮತ್ತು ಲೆವೆಂತ್ ಸ್ಟ್ಯಾಂಡರ್ಡಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚು ಮಕ್ಕಳು ಫೇಲ್ ಆಗ್ತಾ ಇದ್ದಾರೆ. ಇದೊಂದು ಇದೊಂದು ಗುಟಲ್ ಆಚೆ ಕಡೆ ಬರ್ತದೆ. ಯಾಕೆ ಅಂತ ಹೇಳಿದ್ರೆ, ಯಾಕೆ ಯಾಕೆ ಇದಾಗ್ತಾ ಆಗ್ತಾ ಇದೆ? ನೀವು education system world class education system ಕೊಡ್ತಾ ಇದ್ದೀರಾ ತಾನೆ, ಯಾಕೆ ಹಾಗಾದ್ರೆ ಅನ್ಪ್ರೆಸಿಡೆಂಟೆಡ್ ಡೆಲ್ಲಿ ಹಿಸ್ಟ್ರಿ ಒಳಗಡೆಗೆ ಅಷ್ಟು ಫೇಲ್ ಆಗೇ ಇಲ್ಲ, ಯಾಕೆ ಇವಾಗ ಆಗ್ತಾ ಇದೆ? ಎಡವಿರ್ತಕ್ಕಂಥದ್ದಲ್ಲಿ ಇದು ಯಾವುದು ಮೊಹಲ್ಲಾ ಹಾಸ್ಪಿಟ್ಲ್ಗಳನ್ನ ಕಟ್ಟಿಸ್ತೀವಿ ಅಂತ ಹೇಳಿದ್ರು, ಸಾವಿರದ ಇನ್ನೂರು ಏನೋ ಸ್ಕೂಲ್ಗಳನ್ನ ಕಟ್ಟಿಸ್ತೀವಿ ಅಂತ ಹೇಳಿದ್ರು, ಕಟ್ಟಿಸಿದ್ದೆಷ್ಟು? ಇಪ್ಪತ್ನಾಲ್ಕು. ಹದಿನೈದು ಸಾವಿರ ಇದನ್ನ ಸಿ ಸಿ ಟಿವಿಗಳು ಹಾಕ್ತೀವಿ ಅಂತ ಹೇಳಿದ್ರು, ಹಾಕ್ಸಿದ್ದೆಷ್ಟು? ಆರ್ ಟಿ ಎಲ್ ಮಾಡಿದಾಗ ನಾಲ್ಕು ಸಾವಿರ, ಇನ್ನೊಂದು ಎಲ್ಲಿಗೆ ಅಂತ ಲೆಕ್ಕ ಸಿಗ್ತಾ ಇಲ್ಲ. ಎಲ್ಲದರಲ್ಲೂ ಸುಳ್ಳು. ಆಮೇಲೆ ಇಡೀ ಹತ್ತು ವರ್ಷದೊಳಗೆ ಒಂದೇ ಒಂದು ಹೊಸ ಹಾಸ್ಪಿಟಲ್ ಕಟ್ಸಿಲ್ಲ. Not even single hospital has built. ಶಾಲೆಗಳು ಕಟ್ಸ್ತೀವಿ ಅಂತ ಹೇಳಿ ಕೇವಲ ರೂಮ್ಗಳನ್ನ ರಿನೋವೇಷನ್ ಮಾಡ್ತಾರೆ. ಇದೇನಾಗೋಯ್ತು ಎಲ್ಲ ಜನಗಳಲ್ಲಿ.
ಅಲ್ಲ, I don't have data to cross check it.
ಯಾ ಈಗ ಹಾ ಹೀಗಾಗಿ ಜನಗಳಿಗೆ ಒಂದು ರೀತಿಯಲ್ಲಿ ಫ್ರಸ್ಟ್ರೇಟ್ ಆಗೋಗಿದ್ರು.
ನೀವು ಹೇಳ್ತಾ ಇದ್ದೀರಿ, ನಾವು ಕೇಳ್ತಾ ಇದ್ದೀವಿ. ಹಾಂ,
ಈ ಫ್ರಸ್ಟ್ರೇಷನ್ ಅನ್ನೇ ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ಕಾಣ್ತಿದ್ದು. ಲೋಕಸಭಾ ಚುನಾವಣೆಯಲ್ಲಿ ಏನಾದ್ರು ಅರವಿಂದ್ ಕೇಜ್ರಿವಾಲ್ ಅವರು, ನಾನು ಜೈಲಿಂದ ಆಚೆ ಬಂದಿದ್ದೀನಿ, ನೀವು ಏಳಕ್ಕೆ ಏಳು ಗೆಲ್ಸಿ, ನಾನು ಮತ್ತೆ ಜೈಲ್ಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಬರಲ್ಲ.
ಕರೆಕ್ಟ್ ರೀ. ಬಟ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭೆ ಕ್ಲೀನ್ ಸ್ವೀಪೇ ಮಾಡ್ಕೊಂಡಿದ್ರಿ ನೀವು. ಎರಡು ಸಾವಿರದ ಹದಿನೈದರಲ್ಲಿ ಅವ್ರು ಕ್ಲೀನ್ ಸ್ವೀಪು, ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆ ನೀವು ಕ್ಲೀನ್ ಸ್ವೀಪು, ಎರಡು ಸಾವಿರದ ಇಪ್ಪತ್ತು ಲೋಕ ವಿಧಾನಸಭೆ ಅವ್ರು ಕ್ಲೀನ್ ಸ್ವೀಪ್.
ಈ ಈ ಈ ಸರಿ ಅವರು ಡೆಫಿನೆಟ್ಲಿ ಅವರು ಅವ್ರು ಹೇಳಿದ್ದೇನಂತ ಹೇಳಿದ್ರೆ, ನೀವು ವೋಟ್ ಹಾಕಿದ್ರೆ ನನಗೆ ನಾನು ಮತ್ತೆ ಜೈಲ್ಗೆ ಹೋಗಲ್ಲ, ನೀವು ನನಗೆ ವೋಟ್ ಹಾಕಿದ್ರೆ ನನಗೇನು ತಪ್ಪಿತಸ್ಥನ ಅಲ್ಲ ಅಂತ ಪ್ರೂವ್ ಆಗುತ್ತೆ ಅಂತೇಳಿ.
That has been the trend of Delhi ಅಲ್ವಾ?
ಜನ ವೋಟ್ ಹಾಕ್ಲಿಲ್ಲ. ಎಲ್ಲಿಗೆ ಬಂತು? ಇಪ್ಪತ್ತೆರಡು ಪರ್ಸೆಂಟ್ಗೆ ಬಂದು ನಿಂತ್ಕೊಂತು.
ಎಂಟನೇ ತಾರೀಕಿನ ತನಕ ನೋಡೋಣ ರೀ.
Congress ಮತ್ತೆ
ಎಂಟನೇ ತಾರೀಕು ರಿಸಲ್ಟು, ಇನ್ನೇನು ಭಾಳ ಮೂರು ದಿವಸ.
Congress ಮತ್ತು Congress ಮತ್ತೆ ಆಮ್ ಆದ್ಮಿ ಪಾರ್ಟಿ ಜೊತೆಗೆ ಸೇರಿದಾಗ್ಲೂ ಈ ರಿಸಲ್ಟ್ ಬಂದಿದ್ದು. ಏನೋ ರೆಫರೆಂಡಮ್, ಇಡೀ ಲೋಕಸಭೆ ಎಲೆಕ್ಷನ್ ರೆಫರೆಂಡಮ್ ತನ್ನ ಮೇಲೆ ಇಟ್ಕೊಂಡಿದ್ದರು ಅರವಿಂದ್ ಕೇಜ್ರಿವಾಲ್. ನಾನು ಸರಿಗಿದ್ರೆ ನನಗೆ ಓಟ್ ಹಾಕಿ, ನಾನು ಸರಿಗಿಲ್ಲ ಅಂದ್ರೆ ಓಟ್ ಹಾಕ್ಬೇಡಿ. ಯಮುನಾ ಕ್ಲೀನ್ ಮಾಡಿದ್ರೆ ನನಗೆ ಓಟ್ ಹಾಕಿ, ಇಲ್ಲ ಅಂದ್ರೆ ನನಗೆ ಓಟ್ ಹಾಕ್ಬೇಡಿ.
ಬಟ್ ಅದು ಮೋದಿ ಎಲೆಕ್ಷನ್ ರೀ, ಅದು
ಈ ರೆಫರೆಂಡಮ್ಗೆ ಜನ ಉತ್ತರ ಕೊಟ್ಟಿದ್ದು.
ಹಾಂ, that's what Modi election ಜನರಿಗೆ.
Modi election ಅಲ್ವಾ? ಲೋಕಸಭಾ ಚುನಾವಣೆ ಈಗ ಹದಿನಾಲ್ಕು, ಹತ್ತೊಂಬತ್ತು, ಇಪ್ಪತ್ನಾಲ್ಕರಲ್ಲಿ ಮೋದಿ ಇಲೆಕ್ಷನ್ನಲ್ಲಿ ದಿಲ್ಲಿ ಮತದಾರರು ಬಿ ಜೆ ಪಿಗೆ ಓಟ್ ಕೊಟ್ಟಿದ್ದಾರಪ್ಪ. Not necessarily ಈಗ ಹದಿನೈದರ ಇಲೆಕ್ಷನ್ನಲ್ಲಿ ಕೊಡಲಿಲ್ಲ, ಇಪ್ಪತ್ತರ ಇಲೆಕ್ಷನ್ನಲ್ಲಿ ಕೊಡಲಿಲ್ಲ, ಇಪ್ಪತ್ತೈದರಲ್ಲಿ ನೀವು ಲೋಕಸಭಾ ಚುನಾವಣೆಯ ಇಂಡಿಕೇಟರ್ಸನ್ನು ಯಾಕೆ ವಿಧಾನಸಭಾ ಚುನಾವಣೆ ಜೊತೆ ಕಂಪೇರ್ ಮಾಡ್ತೀರಿ?
ನಾನು ಹೇಳ್ತಾ ಇದ್ದೀನಲ್ಲ, ಅದ್ರಿಂದ ತನ್ನ ಮೇಲೆ ಹಾಕೊಂಡಿದ್ದು ಅವರೇನೆ ತಾನೆ.
ಯಾಕೆ ಇಲ್ಲೂ ಸಿದ್ದರಾಮಯ್ಯನವ್ರು ಹೇಳಿದ್ರು ರೀ, ಈಗ ಇಲ್ಲೂ ಸಿದ್ದರಾಮಯ್ಯನವ್ರು ಹೇಳಿಲ್ವಾ ಗ್ಯಾರಂಟಿಗಳ ಪರೀಕ್ಷೆಯ ಚುನಾವಣೆ ಇದು ಅಂತ?
ನಾನ್ ನನಗೆ ಹಾಕಿದ ಓಟ್ ಕೊಡು ಮೊದಲನೇದು. ಎರಡನೇದು ನೋಡಿ,
ಒಂಬತ್ತು ಸೀಟ್ ಕೊಟ್ರಪ್ಪ. ಅದು ಸಿ ಯಾರು ರೆಫರೆಂಡಮ್ ಅನ್ನೋದು ಮುಖ್ಯ ಆಗತ್ತೆ. ಲೋಕಸಭಾ ಚುನಾವಣೆ ನರೇಂದ್ರ ಮೋದಿ ಬೇಕೋ ಬೇಡವೋ ಅಂತ ನಡೆಯೋ ಚುನಾವಣೆ, ಅದೇನು ಕೇಜ್ರಿವಾಲ್ರ ರೆಫರೆಂಡಮ್ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲಲ್ಲ.
ಅಲ್ಲ, ಇವತ್ತು ಕೂಡ ಏನು ದಿಲ್ಲಿ ಒಳಗಡೆಗೆ ಎರಡ್ ಸಾವಿರದ ಹದಿನೈದು ಚುನಾವಣೆ ನಡೀತು, ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆ ಇತ್ತು, ನಮ್ದೇ ಮೂವತ್ತಾರು ಪರ್ಸೆಂಟ್ಗಿಂತ ಕೆಳಗಡೆಗೆ ಹೋಗಲೇ ಇಲ್ಲ. ಅದು ಕಾನ್ಸ್ಟೆಂಟ್ ಆಗಿ ಅಲ್ಲೇ ಉಳ್ಕೊಂಡ್ಬಿಡ್ತು ಲೋಕಸಭಾ ಚುನಾವಣೆಯಲ್ಲಿ.
ಮೇಲೂ ಹೋಗಲಿಲ್ಲ ಅಲ್ಲ.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.